Late ಆಗಿರೋದು failure ಅಲ್ಲ, ಲೈಫ್ ನಿನ್ನ ಟೈಮಿಂಗಿಗೆ ಅನ್ಫೋಲ್ಡ್ ಆಗಿಯೇ ಆಗುತ್ತೆ. ಇವತ್ತು ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಅನ್ನೋ ಒಂದು ಹರಿಬರಿಲಿ ಇದ್ದಾರೆ. ಲೇಟ್ ಅಂತ ಹೇಳಿದ್ರೆ ರಾಂಗ್, ಸ್ಲೋ ಅಂತ ಹೇಳಿದ್ರೆ failure ಅಂತ ಫೀಲ್ ಮಾಡಿಸ್ತಾರೆ. ಇವತ್ತು ನಾನು ಸಕ್ಸಸ್ ಸ್ಟೋರಿನ ಹೇಳ್ತಾ ಇಲ್ಲ, ಲೇಟ್ ಸ್ಟೋರಿ ಹೇಳ್ತೀನಿ. ಲೇಟ್ ಅಂದರೆ ಎಂಡಲ್ಲ ಅಂತ ಹೇಳೋ ಸ್ಟೋರಿ. ಸೊಸೈಟಿ ಒಂದು ಇನ್ವಿಸಿಬಲ್ ಕ್ಲಾಕ್ ಆಗಿಬಿಟ್ಟಿದೆ. ಈ ಏಜಿಗೆ ಜಾಬ್, ಈ ಏಜಿಗೆ ಸೆಟಲ್, ಈ ಏಜಿಗೆ ಸಕ್ಸಸ್. ಅವನ್ನ ಮೀಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಕ್ವಶನ್ಸ್ ಶುರು ಆಗಿಬಿಡುತ್ತೆ. ಇನ್ನೂ ಆಗಲಿಲ್ವಾ, ಎಷ್ಟು ಟೈಮ್ ಬೇಕು, ಬೇರೆಯವ್ರನ್ನ ನೋಡಿಲ್ವಾ ನೀನು, ಬೇರೆಯವ್ರು ನೋಡಿ ಕಲ್ತ್ಕೊ ಅಂತ. ಕ್ಲಾಕ್ ಒಂದೇ, ಲೈಫ್ ಬೇರೆ ಬೇರೆ ಅಲ್ವಾ? ನಾವು ಕಂಪೇರ್ ಮಾಡ್ತೀವಿ ಸ್ಕೂಲ್ ಫ್ರೆಂಡ್ಸ್, ರಿಲೇಷನ್ಸ್, ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಸ್ಟ್ರೇಂಜರ್ಸ್, ಅವರೆಲ್ಲರೂ ನಮ್ಮ ಕಣ್ಣಿಗೆ ಸಕ್ಸಸ್ಫುಲ್ಲಾಗಿ ಕಾಣಿಸ್ತಾರೆ. ನಾವು ಸ್ಟಕ್ ಆಗಿದ್ದೀವಿ ಅಂತ ನಮಗೆ ನಾವೇ ಅನ್ಕೋತೀವಿ. ಆದರೆ ನಾವು ನೋಡೋದು ಅವರ ಹೈಲೈಟ್ಸ್ ಮಾತ್ರ. ಅವರು ಕೂಡ ಫೈಟ್ ಮಾಡ್ತಿರೋ ಬ್ಯಾಟಲ್ಸ್ಗಳೇ, ಬಟ್ ಅವ್ರು ಫೈಟ್ ಮಾಡ್ತಿರೋದು ನಮಗೆ ಕಾಣಿಸೋದಿಲ್ಲ ಅಷ್ಟೆ. ಕಂಪ್ಯಾರಿಸನ್ಸ್ ಫ್ಯಾಕ್ಟ್ ಕೊಡಲ್ಲ, ಪ್ರೆಷರ್ ಕೊಡುತ್ತೆ. ಸ್ಲೋ ಆಗಿ ಗ್ರೋ ಆಗೋದು ಇನ್ವಿಸಿಬಲ್ ಆಗಿರುತ್ತೆ. ನೋ ಕ್ಲ್ಯಾಪ್ಸ್, ನೋ ವ್ಯಾಲಿಡೇಷನ್ಸ್, ಆದರೆ ಸ್ಟ್ರಾಂಗ್ ರೂಟ್ಸ್. ಸ್ಲೋ ಆಗಿಯೇ ಗ್ರೋ ಆಗುತ್ತೆ. ಫಾಸ್ಟ್ ಸಕ್ಸಸ್ಗೆ ನಾಯ್ಸ್ ಜಾಸ್ತಿ, ಸ್ಲೋ ಸಕ್ಸಸ್ಗೆ ಡೆಪ್ತ್ ಜಾಸ್ತಿ. ಲೈಫ್ ಅನ್ನೋದು ರೇಸ್ ಅಲ್ಲ, ಇದೊಂದು ಜರ್ನಿ. ಲೇಟ್ ಅನಿಸೋ ಮೂಮೆಂಟ್ನಲ್ಲಿ ಲೈಫ್ ಪ್ರಿಪೇರ್ ಮಾಡ್ತಿರುತ್ತೆ ಅಷ್ಟೆ. ಸ್ಕಿಲ್ಸ್ ಬಿಲ್ಡ್ ಆಗ್ತಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಹೋಗುತ್ತೆ, ಸ್ಟ್ರಾಂಗ್ ಅನ್ನೋದನ್ನು ಆ್ಯಡ್ ಮಾಡ್ತಾ ಕೂಡ ಹೋಗುತ್ತೆ. If it did not happen early, it is not punishment, <laughs> it's a protection. ನೀನು ಲೇಟ್ ಅಲ್ಲ, ನೀನು ಬಿಹೈಂಡ್ ಅಲ್ಲ, ನೀನು ನಿನ್ನ ಪೇಸ್ನಲ್ಲಿ, ನಿನ್ನ ಒಂದು ಪಾತ್ನಲ್ಲಿ, ಅಂದರೆ ದಾರಿಯಲ್ಲಿ ಇದೆಯಾ ಅಷ್ಟೆ. Everyone arrives, just not together. ಇವತ್ತು ಸ್ಲೋ ಆಗಿದೆಯಾ ಅಂತ ಹೇಳಿದ್ರೆ ಶೇಮ್ ಫೀಲ್ ಮಾಡಬೇಡ. Late arrival still arrival. ಈ ವಿಡಿಯೋ ನಿನಗೆ ರಿಲೇಟೆಡ್ ಅಂತ ಅನಿಸಿದರೆ ಕಾಮೆಂಟ್ ಮಾಡು, "My time will come soon" ಅಂತ. ಸಬ್ಸ್ಕ್ರೈಬ್ ಮಾಡು ಈ ಚಾನಲ್ನ, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹರಿ ಆನೆಸ್ಟ್ ಲೈಫ್ ರಿಫ್ಲೆಕ್ಷನ್ಸ್ ಮಾತ್ರ.